ಕಮಲದಲ್ಲಿ ಉದಯವಾದ ಲಿಂಗವೇ, ಮೂರು ರೂಪ ಲಿಂಗವೇ, ಸತ್ಯ ಸರ್ವ ಲಿಂಗವೇ, ಮೂರು ರೂಪ ಲಿಂಗವೇ, ಸತ್ಯ ಸರ್ವ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎರಡು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ, ಎರಡು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ, ಏಕಾಂಬರ ಲಿಂಗವೇ, ಏಕ ಜ್ಯೋತಿ ಲಿಂಗವೇ, ಏಕಾಂಬರ ಲಿಂಗವೇ, ಏಕ ಜ್ಯೋತಿ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮೂರು ದಳದ ಕಮಲದಲ್ಲಿ ಮೂಡಿ ಬಂದ ಲಿಂಗವೇ, ಮೂರು ದಳದ ಕಮಲದಲ್ಲಿ ಮೂಡಿ ಬಂದ ಲಿಂಗವೇ, ಮೂರು ಕಣ್ಣ ಲಿಂಗವೇ, ಮುಕ್ತಿದಾತ ಲಿಂಗವೇ, ಮೂರು ಕಣ್ಣ ಲಿಂಗವೇ, ಮುಕ್ತಿದಾತ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಾಲ್ಕು ದಳದ ಕಮಲದಲ್ಲಿ ನಲಿದು ಬಂದ ಲಿಂಗವೇ, ನಾಲ್ಕು ದಳದ ಕಮಲದಲ್ಲಿ ನಲಿದು ಬಂದ ಲಿಂಗವೇ, ನಾಗಾಭರಣ ಲಿಂಗವೇ, ನಾಟ್ಯ ಜ್ಯೋತಿ ಲಿಂಗವೇ, ನಾಗಾಭರಣ ಲಿಂಗವೇ, ನಾಟ್ಯ ಜ್ಯೋತಿ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಐದು ದಳದ ಕಮಲದಲ್ಲಿ ಐಕ್ಯವಾದ ಲಿಂಗವೇ, ಐದು ದಳದ ಕಮಲದಲ್ಲಿ ಐಕ್ಯವಾದ ಲಿಂಗವೇ, ಅಮರ ಜ್ಯೋತಿ ಲಿಂಗವೇ, ಆತ್ಮ ಜ್ಯೋತಿ ಲಿಂಗವೇ, ಅಮರ ಜ್ಯೋತಿ ಲಿಂಗವೇ, ಆತ್ಮ ಜ್ಯೋತಿ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಆರು ದಳದ ಕಮಲದಲ್ಲಿ ಅರಳಿ ಬಂದ ಲಿಂಗವೇ, ಆರು ದಳದ ಕಮಲದಲ್ಲಿ ಅರಳಿ ಬಂದ ಲಿಂಗವೇ, ಹರಣ ಶಕ್ತಿ ಲಿಂಗವೇ, ಪ್ರಾಣ ಶಕ್ತಿ ಲಿಂಗವೇ, ಹರಣ ಶಕ್ತಿ ಲಿಂಗವೇ, ಪ್ರಾಣ ಶಕ್ತಿ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಏಳು ದಳದ ಕಮಲದಲ್ಲಿ ಇಳಿದು ಬಂದ ಲಿಂಗವೇ, ಏಳು ದಳದ ಕಮಲದಲ್ಲಿ ಇಳಿದು ಬಂದ ಲಿಂಗವೇ, ದಿವ್ಯಾಂಬರ ಲಿಂಗವೇ, ದಿವ್ಯ ಜ್ಯೋತಿ ಲಿಂಗವೇ, ದಿವ್ಯಾಂಬರ ಲಿಂಗವೇ, ದಿವ್ಯ ಜ್ಯೋತಿ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಂಟು ದಳದ ಕಮಲದಲ್ಲಿ ಅಂಟಿ ಬಂದ ಲಿಂಗವೇ, ಎಂಟು ದಳದ ಕಮಲದಲ್ಲಿ ಅಂಟಿ ಬಂದ ಲಿಂಗವೇ, ಗಂಗಾಧರ ಲಿಂಗವೇ, ಘಂಟಾನಾದ ಲಿಂಗವೇ, ಗಂಗಾಧರ ಲಿಂಗವೇ, ಘಂಟಾನಾದ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಒಂಬತ್ತು ದಳದ ಕಮಲದಲ್ಲಿ ಒಲಿದು ಬಂದ ಲಿಂಗವೇ, ಒಂಬತ್ತು ದಳದ ಕಮಲದಲ್ಲಿ ಒಲಿದು ಬಂದ ಲಿಂಗವೇ, ಓಂಕಾರ ಲಿಂಗವೇ, ಓಂ ನಾದ ಲಿಂಗವೇ, ಓಂಕಾರ ಲಿಂಗವೇ, ಓಂ ನಾದ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹತ್ತು ದಳದ ಕಮಲದಲ್ಲಿ ಹತ್ತಿ ಬಂದ ಲಿಂಗವೇ, ಹತ್ತು ದಳದ ಕಮಲದಲ್ಲಿ ಹತ್ತಿ ಬಂದ ಲಿಂಗವೇ, ಅರುಣ ರೂಪ ಲಿಂಗವೇ, ಹವಳದಂಥ ಲಿಂಗವೇ, ಅರುಣ ರೂಪ ಲಿಂಗವೇ, ಹವಳದಂಥ ಲಿಂಗವೇ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
Shiva Parvati Maharaj Ki Shiva Parvati Maharaj Ki.
ಜೈ. ಜೈ. ಹೇಳ್ಬಿಡಿ ಎಲ್ಲರಿಗೂ, ನಾಡಿನ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹೇಳಪ್ಪ.
ನೀನ್ ಹೇಳು, ನೀನ್ ಹೇಳು. ಹೇಳು, ನೀನ್ ಮಾತಾಡು.
ನಾನು ಹೇಳಿದೀನಿ, ನಾಡಿನ ಸಮಸ್ತ ಜನತೆಗೆ
ನೀನ್ ಮಾತಾಡು, ತಾಳ ಹಾಕ್ಲಿಲ್ಲ ನೀನು.
ಅವಳು ಕಾಣ್ತಾನೆ ಇಲ್ಲ ಇನ್ನೊಂಚೂರು.
ಮಹಾಶಿವರಾತ್ರಿ ಹಬ್ಬದ ಶುಭ.